ಕಟ್ಟಡದ ಮೇಲಿಂದ ಬಿದ್ದು ಯುವತಿ ಅನುಮಾನಾಸ್ಪದ ಸಾವನ್ನಪ್ಪಿದ್ದಾರೆ. ಬೆಂಗಳೂರು ಉತ್ತರ ತಾಲೂಕಿನ ಕಡಬಗೆರೆಯಲ್ಲಿ ನಡೆದಿರ್ತಕ್ಕಂತಹ ಘಟನೆ ಇದು. ಕಟ್ಟಡದ ಮೇಲಿನಿಂದ ಬಿದ್ದು ಯುವತಿ ಸಾವನ್ನಪ್ಪಿದ್ದಾರೆ. ಜುನಿಫರ್ ಫಿಟ್ನೆಸ್ ಸೆಂಟರ್ ಮೇಲಿನಿಂದ ಬಿದ್ದು ಸಾವನ್ನಪ್ಪಿದ್ದಾರೆ ಅನ್ನೋದಾಗಿ ಗೊತ್ತಾಗ್ತಾ ಇದೆ. ಇಪ್ಪತ್ತು ವರ್ಷದ ರಕ್ಷಿತಾ ರಿಸೆಪ್ಷನಿಸ್ಟ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಅನುಮಾನಾಸ್ಪದ ಸಾವನ್ನಪ್ಪಿದ್ದಾರೆ. ಫಿಟ್ನೆಸ್ ಸೆಂಟರ್ನಲ್ಲಿ ರಿಸೆಪ್ಷನಿಸ್ಟ್ ಆಗಿದ್ರು ರಕ್ಷಿತಾ. ಫಿಟ್ನೆಸ್ ಸೆಂಟರ್ನ ಮೂರನೇ ಮಹಡಿಯಿಂದ ರಕ್ಷಿತಾ ಬಿದ್ದಿದ್ದಾರೆ. ಇದ್ದಕ್ಕಿದ್ದಂತೆ ಮೂರನೇ ಫಿಟ್ನೆಸ್ ಸೆಂಟರ್ ಕಟ್ಟಡದ ಮೇಲಿನಿಂದ ಬಿದ್ದು ರಕ್ಷಿತಾ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ಮರಣೋತ್ತರ ಪರೀಕ್ಷೆಗಾಗಿ ನೆಲಮಂಗಲ ಸಾರ್ವಜನಿಕ ಆಸ್ಪತ್ರೆಗೆ ಇವರನ್ನ ರವಾನಿಸಲಾಗಿದೆ. ರಕ್ಷಿತಾಳ ಕುಟುಂಬಸ್ಥರಿಂದ ಸಾವಿನಲ್ಲಿ ಅನುಮಾನ ವ್ಯಕ್ತವಾಗ್ತಾ ಇದೆ. ಯಾಕೆ ಇದ್ದಕ್ಕಿದ್ದ ಹಾಗೆ ಸಾವನ್ನಪ್ತಾರೆ, ಇದಕ್ಕೆ ಕಾರಣ ಏನು ಅಂತ ಹೇಳಿ ಕುಟುಂಬಸ್ಥರಲ್ಲಿ ಸಾಕಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ಸ್ಥಳಕ್ಕೆ ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಸಿ ಕೆ ಭಾವ ಭೇಟಿ ಕೊಟ್ಟಿದ್ದಾರೆ. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಾಗಾಗಿ ವಿಚಾರಣೆಯ ನಂತರದಲ್ಲಿ, ಅಂದರೆ ತನಿಖೆ ಮಾಡಿರುವಂತಹ ನಂತರದಲ್ಲಿ ಈಕೆಯ ಸಾವಿಗೆ ನಿಖರವಾದ ಕಾರಣ ಏನು ಅನ್ನೋದು ಗೊತ್ತಾಗಲಿದೆ. ಯಾವ ಕಾರಣಕ್ಕಾಗಿ ಈಕೆ ಸಾವನ್ನಪ್ಪಿದ್ದಾರೆ ಅನ್ನೋದಾಗಿ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಜುನಿಫರ್ ಫಿಟ್ನೆಸ್ ಸೆಂಟರ್ ಮೇಲಿಂದ ಬಿದ್ದು ಸಾವನ್ನಪ್ಪಿದ್ದಾರೆ. ನೀವು ಫೋಟೋದಲ್ಲಿ ನೋಡ್ತಾ ಇರಬಹುದು, ಇಪ್ಪತ್ತು ವರ್ಷದ ರಕ್ಷಿತಾ ಅಂತ ಹೇಳಿ ಆಕೆಯ ಹೆಸರು. ಫಿಟ್ನೆಸ್ ಸೆಂಟರ್ನಲ್ಲಿ ರಿಸೆಪ್ಷನಿಸ್ಟ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಇದ್ದಕ್ಕಿದ್ದಂತೆ ಮೂರನೇ ಫಿಟ್ನೆಸ್ ಸೆಂಟರ್ ಕಟ್ಟಡದ ಮೇಲಿನಿಂದ ಬಿದ್ದು ರಕ್ಷಿತಾ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ಇನ್ನೊಂದು ಕಡೆ ಮಗಳನ್ನ ಕಳೆದುಕೊಂಡಂತ ಪೋಷಕರು ಕೂಡ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಮೊದಲನೆಯ ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇರ್ಬೋದು, ಜುನಿಫರ್ ಫಿಟ್ನೆಸ್ ಸೆಂಟರ್ ಅದು. ಅಲ್ಲಿ ರಿಸೆಪ್ಷನಿಸ್ಟ್ ಆಗಿ ಇವರು ಕೆಲಸವನ್ನ ಮಾಡ್ತಾ ಇರ್ತಾರೆ. ಆದರೆ ಮೂರನೇ ಫಿಟ್ನೆಸ್ ಸೆಂಟರ್ ಕಟ್ಟಡದ ಮೇಲಿನಿಂದ ಬಿದ್ದು ರಕ್ಷಿತಾ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ಮರಣೋತ್ತರ ಪರೀಕ್ಷೆ ನೆಲಮಂಗಲ ಸಾರ್ವಜನಿಕ ಆಸ್ಪತ್ರೆಗೆ ರವಾನೆ ಮಾಡಿದ್ದಾರೆ. ರಕ್ಷಿತಾಳ ಕುಟುಂಬಸ್ಥರಿಂದ ಸಾವಿನಲ್ಲಿ ಅನುಮಾನ ವ್ಯಕ್ತವಾಗ್ತಾ ಇದೆ. ಸ್ಥಳಕ್ಕೆ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಸಿ ಕೆ ಭಾವ ಭೇಟಿ ಕೊಟ್ಟಿದ್ದಾರೆ. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ.
ಮುಖ್ಯ ಟನಲ್ ರಸ್ತೆ ಬೇರೆ, ಈ ಹದಿನೈದು ಕಿಲೋಮೀಟರ್ ಉದ್ದದ ಟನಲ್ ರಸ್ತೆ ಬೇರೆ ಹೇಳಿದೆ. ಇದನ್ನ ಎರಡು ವರ್ಷದಲ್ಲಿ ಪೂರ್ಣಗೊಳಿಸಲಾಗುತ್ತೆ ಅಂತ ಹೇಳಿದ್ರು. ಪ್ರಯಾಣಿಕರ ಸಂಖ್ಯೆ ಹೆಚ್ಚಿಲ್ವೇ? ಪ್ರಯಾಣಿಕರ ಸಂಖ್ಯೆ ಹೆಚ್ಚಿದೆ, ಆದರೆ ಕೇವಲ ಮೂರು ರೈಲುಗಳಿವೆ ಅಂತ ಹೇಳಿದ್ರು. ಕೆಲವು ಕಾರಣಗಳಿಂದ ರೈಲು ಬರಲಿಲ್ಲ. ಚೀನಾದಿಂದ ಒಂದಷ್ಟು ರೈಲುಗಳನ್ನು ತಂದಿಟ್ಟುಕೊಂಡ್ರು.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಕಾರ್ತೀಕ್ ದೂರವಾಣಿ ಸಂಪರ್ಕದಲ್ಲಿ. ಕಾರ್ತೀಕ್, ಕಟ್ಟಡದ ಮೇಲಿಂದ ಬಿದ್ದು ಯುವತಿ ಅನುಮಾನಾಸ್ಪದ ಸಾವನ್ನಪ್ಪಿದ್ದಾರೆ. ಹೇಗೆ ಈ ಘಟನೆ ಸಂಭವಿಸಿದೆ ಅಂದ್ರೆ ಇದಕ್ಕೆ ಏನಾದರೂ ನಿಖರವಾದಂತಹ ಕಾರಣ ಗೊತ್ತಾಯ್ತಾ? ಪೊಲೀಸರು ಏನ್ ಹೇಳ್ತಾ ಇದ್ದಾರೆ?
ಎಸ್ ದಿವ್ಯಶ್ರೀ, ಏನು ಕಳೆದ ಎಂಟು ತಿಂಗಳಿನಿಂದ ಫಿಟ್ನೆಸ್ ಸೆಂಟರ್ಸ್ ಒಂದರಲ್ಲಿ ರಿಸೆಪ್ಷನಿಸ್ಟ್ ಆಗಿ ಕೆಲಸ ಮಾಡ್ತಿರ್ತಾಳೆ ಮಾಚೋಹಳ್ಳಿ ನಿವಾಸಿ ಇಪ್ಪತ್ತು ವರ್ಷದ ರಕ್ಷಿತಾ. ಆದರೆ ಇದ್ದಕ್ಕಿದ್ದಂತೆ ಮೂರನೇ ಮಹಡಿಯಿಂದ ಬಿದ್ದು ಅನುಮಾನಾಸ್ಪದ ರೀತಿಯಲ್ಲಿ ಸಾವನ್ನಪ್ಪಿರ್ತಾಳೆ. ರಕ್ಷಿತಾಳ ಕುಟುಂಬಸ್ಥರು ಸಾವಿನಲ್ಲಿ ಅನುಮಾನ ಇದೆ ಅಂತ ಈಗಾಗಲೇ ಅನುಮಾನ ಮೂಡಿಸಿದ್ದಾರೆ. ಏನು ಮಾಚಗೊ ಏನು ಈಗಾಗಲೇ ಮಾದನಾಯಕನಹಳ್ಳಿ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಪೊಲೀಸರು ತನಿಖೆ ಕೂಡ ನಡೆಸುತ್ತಿದ್ದಾರೆ. ಏನೊಂದು ಸಂಜೆ ಜಿಮ್ ಓನರ್ ಅಭಿಲಾಷ್ ಎಂಬುವರು ಮೃತ ರಕ್ಷಿತಾ ಸಹೋದರನಿಗೆ ಕರೆ ಮಾಡಿ ನಿಮ್ಮ ಅಕ್ಕರವರ ಫೋನ್ ಇಲ್ಲಿಯೇ ಇದೆ, ಮನೆಗೆ ಬಂದಿರ್ತಾರಾ ಅಂತ ಕೇಳಿರ್ತಾರೆ. ಆದ್ರೆ ಅದೇ ಕೆಲ ಹೊತ್ತು ಸಮಯದ ನಂತರ ಜಿಮ್ ಟ್ರೈನರ್ ಒಬ್ರು ವೆಂಕಟೇಶ್ ಅನ್ನೋರು ಕೂಡ ಕರೆ ಮಾಡಿ ಜಿಮ್ ಹತ್ರ ಬರೋದಕ್ಕೆ ತಿಳಿಸಿರ್ತಾರೆ. ಆದ್ರೆ ಕುಟುಂಬಸ್ಥರು ಅಲ್ಲಿ ಹೋಗಿ ನೋಡಿದಾಕ್ಷಣ ಗೊತ್ತಾಗುತ್ತೆ ರಕ್ಷಿತಾ ಸಾವನ್ನಪ್ಪಿದ್ದಾಳೆ ಅಂತ. ಸದ್ಯ ರಕ್ಷಿತಾ ಸಾವಿನಲ್ಲಿ ಅನುಮಾನ ಇದೆ ಅಂತ ಪೊಲೀಸರಿಗೆ ಕುಟುಂಬಸ್ಥರು ದೂರು ನೀಡಿದ್ದಾರೆ. ನಮಗೆ ನ್ಯಾಯ ಕೊಡಿಸಿ ಅಂತ ಮಾಧ್ಯಮಗಳ ಮುಂದೆಯೂ ಕೂಡ ಮೃತ ರಕ್ಷಿತಾ ಕುಟುಂಬಸ್ಥರು ಅಳಲು ತೋಡಿಕೊಂಡಿದ್ದಾರೆ. ಆದ್ರೆ ಇದೀಗ ಪೊಲೀಸರು ಕೇಸ್ ದಾಖಲಿಸಿಕೊಂಡಿದ್ದು ತನಿಖೆ ನಂತರವೇ ಯಾವ ಸಂಬಂಧಕ್ಕೆ ಆ ಒಂದು ಏನು ಆತ್ಮಹತ್ಯೆ ಆಗಿದೆಯೋ ಅಥವಾ ಬೇರೆ ಕಾರಣವೇ ಇದೆಯೋ ಎಂಬುದು ತಿಳಿದು ಬರಬೇಕಿದೆ. Divyashree.
Okay, thank you Karthik ನಿಮ್ಮೆಲ್ಲ ಮಾಹಿತಿಗಾಗಿ.
ಪಾಯಿಂಟ್
ಆಂಟಿ, ನೀವು ಟೀ ಹೇಳಿದ್ರಾ? ಟೀ ಹೇಳಿದ್ರಾ ನೀವು?
ಪ್ರಧಾನಿ ಇಬ್ಬರು ಸ್ಥಳೀಯ.